ನಮಸ್ಕಾರ, ನಾನು Dr.Rashi.M.R, Mangaluru ವಿಶ್ವವಿದ್ಯಾನಿಲಯದ ಬಿ ಎ ಐಚ್ಛಿಕ ಕನ್ನಡ ತೃತೀಯ ಚಾತುರ್ಮಾಸ ಸೆಷನ್ ನಲವತ್ತೊಂಬತ್ತಕ್ಕೆ ಸಂಬಂಧಿಸಿದಂತೆ ಇಂದಿನ ವಿಡಿಯೋ ತರಗತಿ. ಸೆಷನ್ ನಲವತ್ತಾರು, ನಲವತ್ತೇಳು, ನಲವತ್ತೆಂಟರಲ್ಲಿ ವಚನ ಸಾಹಿತ್ಯ, ವಚನ ಚಳುವಳಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾಹಿತಿಗಳನ್ನು ತಿಳ್ಕೊಂಡ್ವಿ. ಸೆಷನ್ ನಲವತ್ತೊಂಬತ್ತರಲ್ಲಿ ವಚನ ಸಾಹಿತ್ಯ ಸಮೀಕ್ಷೆಯನ್ನು ನೋಡೋಣ. ಸಾಹಿತ್ಯಿಕ, ಧಾರ್ಮಿಕ ಹಾಗೂ ಸಾಮಾಜಿಕವಾಗಿ ಹೊಸ ಪರಿಕಲ್ಪನೆಗಳನ್ನು ಪರಿಚಯಿಸಿದರು. ಕಾಯಕ ಆಗಿರ್ಬೋದು, ದಾಸೋಹ ಆಗಿರ್ಬೋದು, ಈ ಥರದವುಗಳು. ಕಾಯಕ ತತ್ವದ ಮೂಲದ ದುಡಿಮೆಗೆ ಸಾಮಾಜಿಕ ಘನತೆಯನ್ನು ತಂದರು. ಇಲ್ಲಿ ಜಾತಿಗಳ ನಡುವಿನ ಅಸಮಾನತೆಯನ್ನು ತೊಡೆದು ಹಾಕಿ ತರತಮರಹಿತ ಮನೋಧರ್ಮವನ್ನು ರೂಪಿಸೋದಕ್ಕೋಸ್ಕರ ಕಾಯಕವೇ ಕೈಲಾಸ ಅನ್ನುವಂತಹ ಘೋಷಣೆಯನ್ನು ಸಾರಿದ್ರು. ಜಿ ಜಿ ಎಸ್ ಎಸ್ ಅವರು ಹೇಳ್ತಾರೆ, ಜಿ ಎಸ್ ಶಿವರುದ್ರಪ್ಪನವರು ಒಂದು ಮಾತನ್ನು ಹೇಳ್ತಾರೆ ವಚನಕಾರರ ವಿಚಾರ ಕ್ರಾಂತಿ ಅನ್ನುವಂತಹ ಲೇಖನದ ಒಳಗಡೆ, ಪುಟ ಸಂಖ್ಯೆ ನಲವತ್ತಾರಲ್ಲಿ ಸಿಗುತ್ತೆ ಅದು, ಅನುರಣನ ಅನ್ನುವಂತಹ ಕೃತಿಯ ಒಳಗಡೆ. ಈ ವಚನಕಾರರ ಪ್ರಕಾರ ಕಾಯಕ ಅಂದರೆ ಕೇವಲ ದುಡಿಮೆ ಅಥವಾ ದೈಹಿಕ ಶ್ರಮ ಅಲ್ಲ, ಪೂಜ್ಯ ಭಾವನೆಯಿಂದ ಇದು ದೇವರ ಸೇವೆ ಅನ್ನುವಂತಹ ಮನೋಧರ್ಮದಿಂದ ಮಾಡುವಂಥ ಕೆಲಸ ಅಂತಾರೆ. ಅದಲ್ಲದೆ ಆ ವಚನಕಾರರ ಕಾಯಕವೇ ಕೈಲಾಸ ಅನ್ನೋದನ್ನು ಈ ಮಾತು ಸ್ಪಷ್ಟಪಡಿಸೋದ್ರೊಂದಿಗೆ ಇದು ಕೆಲಸ ಮಾಡುವವನಿಗೆ ಇರಬೇಕಾದಂತಹ ಆಧ್ಯಾತ್ಮಿಕ ಚಿತ್ತಬಿತ್ತಿ ಅಂತ ಹೇಳಿ ದುಡಿದು ತಿನ್ನುವುದನ್ನು ಬೋಧಿಸಿದಂತಹ ವಚನಕಾರರು ದುಡಿಮೆಗೆ ಆಧ್ಯಾತ್ಮಿಕವಾದಂಥ ಒಂದು ಚೌಕಟ್ಟನ್ನು ಹಾಕಿ ಕಾಯಕ ಅಂತ ಹೇಳಿ ಕರೀತಾರೆ. ಈ ಅವರ ಹೊಸ ಪರಿಕಲ್ಪನೆಗಳಲ್ಲಿ, ವಚನಕಾರರ ಹೊಸ ಪರಿಕಲ್ಪನೆಗಳಲ್ಲಿ ಕಾಯಕದೊಂದಿಗೆ ಹೊಂದಿಕೊಂಡು ಬರುವಂತಹ ವಚನಕಾರರ ಇನ್ನೊಂದು ಮುಖ್ಯ ಪರಿಭಾಷೆ ದಾಸೋಹ. ದಾಸೋಹ ಅಂದರೆ ದುಡಿದು ಸಂಪಾದಿಸೋದು, ದುಡಿಮೆಗೆ ತಕ್ಕ ಪ್ರತಿಫಲವನ್ನು ಮಾತ್ರ ನಾವು ತಗೊಳ್ಳುವಂಥದ್ದು, ಸ್ವೀಕರಿಸುವಂಥದ್ದು, ತನ್ನ ಅಗತ್ಯಕ್ಕೆ ಹೆಚ್ಚಿನದನ್ನು ದಾಸೋಹಕ್ಕೆ ವಿನಿಯೋಗಿಸೋದು. ಈ ಮೂರು ಕೂಡ ಕಾಯಕದ ಅತ್ಯಂತ ಪ್ರಮುಖ ಅಂಶಗಳು. ಇದನ್ನು ಇನ್ನೊಂದಷ್ಟು ಉದಾಹರಣೆಯ ಮೂಲಕ ಮುಂದಿನ ಸ್ಲೈಡ್ಸಲ್ಲಿ ನಾವು ನೋಡೋಣ. ಜಾತಿಯ ಶ್ರೇಷ್ಠತೆಯನ್ನು ನಿರಾಕರಿಸಿದ್ರು. ಆರ್ಥಿಕ, ಸಾಮಾಜಿಕ ಹಾಗೂ ಧಾರ್ಮಿಕವಾಗಿ ತುಳಿತಕ್ಕೆ ಒಳಗಾದಂತಹ ಜಾತಿ ಸಮುದಾಯಗಳನ್ನು ಪರಿಧಿಯಿಂದ ಕೇಂದ್ರಕ್ಕೆ ತರುವಂತಹ ಹೊಸ ಪ್ರಯತ್ನವನ್ನು ಮಾಡಿದ್ದು ವಚನ ಸಾಹಿತ್ಯದ ಹೆಗ್ಗಳಿಕೆ.
ದೇಹ ದೇಗುಲ ಪರಿಕಲ್ಪನೆಯ ಮೂಲಕ ದೇಗುಲದ ಪಾವಿತ್ರ್ಯವನ್ನು ಪ್ರಶ್ ಪ್ರಶ್ನಿಸಿ ದೇಹದ ಪಾವಿತ್ರ್ಯವನ್ನು ಸಾರಿದ್ರು. ದೇಹವೇ ದೇಗುಲವಾಗಿ ಮಾಡಿಕೊಂಡ್ರು. ನಿಮಗೆ ಬಸವಣ್ಣನವರ ಒಂದು ವಚನ ನಿಮಗೆ ಜ್ಞಾಪಕಕ್ಕೆ ಬರುವುದು, ಎನ್ನ ಕಾಲೇ ಕಂಬ, ಎನ್ನ ಶಿರವೇ ಹೊನ್ನ ಕಳಸವಯ್ಯ ಅಂತ ಹೇಳುವಂತಹದ್ದು. ಭಕ್ತಿಯ ಹೊಸ ನಿರೂಪಣೆಯ ಮೂಲಕ ಧಾರ್ಮಿಕ ದಲ್ಲಾಳಿಗಳ ಅಸ್ತಿತ್ವವನ್ನು ನಿರಾಕರಿಸಿದ್ರು. ಬಹಳ ಮುಖ್ಯವಾದಂಥ ಇನ್ನೊಂದು ಪರಿಕಲ್ಪನೆ ಅಂದರೆ ಗುರು ಲಿಂಗ ಜಂಗಮ ಅನ್ನುವಂತಹ ಹೊಸ ಗುರುತುಗಳ ಬಳಕೆ ವಚನ ಸಾಹಿತ್ಯದಲ್ಲಾದದನ್ನು ನಾವು ನೋಡ್ಬೋದು. ಈ ಸಂಗ್ರಹಕ್ಕೆ ವಿರುದ್ಧವಾದಂತಹ ದಾಸೋಹದ ಆಚರಣೆ, ಗಂಡು ಹೆಣ್ಣಿನ ಜೈವಿಕ ಭೇದವನ್ನು ಒಪ್ಪಿ ಸಾಂಸ್ಕೃತಿಕ ಭೇದದ ನಿರಾಕರಣೆಗೆ ಮಾಡುವ ಮೂಲಕ ಸಾಧಿಸಿದ ಮಹಿಳಾ ಸಮಾನತೆಗೆ ಇವರು ಒತ್ತನ್ನು ಕೊಟ್ಟರು. ಬಿಡುಗಡೆಯ ಹಾದಿಯನ್ನು ಎಲ್ಲರಿಗೂ ಮುಕ್ತವಾಗಿಸಿದ್ರು. ಆ ಜಾತಿಯ ಕಾರಣಕ್ಕಾಗಿರ್ಬೋದು, ಲಿಂಗದ ಕಾರಣಕ್ಕಾಗಿರ್ಬೋದು, ಅದನ್ನು ಪ್ರವೇಶಕ್ಕೆ ಬರದೇ ಇರೋ ಥರ ಆಗಿದ್ದಂತಹ ಎಲ್ಲ ದ್ವಾರಗಳು ಕೂಡ ಮುಕ್ತ ಆದವು. ದಾನಕ್ಕಿಂತ ಭಿನ್ನವಾಗಿ ದಾಸೋಹಕ್ಕೆ ಬಳಸುವ ಸಂಪತ್ತಿನ ಮೂಲದ ಕುರಿತು ಎಚ್ಚರ ವಹಿಸಿದ್ರು. ನಾನೀಗಾಗಲೇ ಹೇಳಿದೆ, ಕಾಯಕ ಅನ್ನುವಂಥ ವಿಷಯದಲ್ಲಿ ನಾನು ಮುಂದೆ ಉದಾಹರಣೆ ಕೊಡ್ತೀನಿ ಮುಂದಿನ ಸ್ಲೈಡಲ್ಲಿ ಅಂತ. ನುಲಿಯ ಚಂದಯ್ಯ ಹೇಳುವಂತಹ ಕಾರೆಯ ಸಪ್ಪಾದರೂ ಕಾಯಕದಿಂದಲೇ ಬರಬೇಕು ಅನ್ನುವಂತಹದ್ದು. ಕಾಯಕವೆಂಬುದು ತನುಮನ ಬಳಲಿಸಿ ತಂದು ದಾಸೋಹವ ಮಾಡುವುದು ಅನ್ನುವಂತಹ ನುಲಿಯ ಚಂದಯ್ಯನ ಈ ಮಾತುಗಳು ವಚನಕಾರರ ಕುರಿ ತಮ್ಮ ಮಾತು ಅಂದರೆ ಅವರ ಧೋರಣೆಗೆ ಶಾಕ್ ಸಾಕ್ಷಿಯಾಗ್ತವೆ. ಅಂದರೆ ಆ ಸಂಗ್ರಹಣೆಯ ವಿರುದ್ಧ, ಅಂದರೆ ಸಂಪತ್ತೆಲ್ಲ ಒಬ್ ಒಬ್ಬರಲ್ಲೇ ಇರಬೇಕು ಅಂತಲ್ಲ, ಅದು ಹಂಚಿಕೆ ಆಗಬೇಕು. ಆ ಸಂಗ್ರಹಣೆಗೆ ವಿರುದ್ಧವಾದಂತಹ ಹಂಚಿಕೆಯನ್ನು ಪ್ರಚುರಪಡಿಸಿದಂಥವರು ನಮ್ಮ ವಚನಕಾರರು. ನಾನೀಗಾಗಲೇ ಹೇಳಿದೆ ಸಮಾನತೆಯ ಬಗ್ಗೆಯೂ ಅಷ್ಟೆ, ಅಲ್ಲಿ ಪುರುಷ ವಚನಕಾರರು ಎಷ್ಟಿದ್ರು ಮಹಿಳಾ ವಚನಕಾರರಿಗೂ ಕೂಡ ಅಷ್ಟೇ ಒಂದು ಸಮಾನ ಅವಕಾಶ ಇತ್ತು. ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸಿದಂತಹ ಈ ವಚನ ಚಳುವಳಿ ಸ್ತ್ರೀ ಹಾಗೂ ಸಂಸಾರದ ಬಗ್ಗೆ ತಳೆದಂತಹ ನಿಲುವಿನಲ್ಲಿ ಅನೇಕ ಗುಣಾತ್ಮಕ ಅಂಶಗಳು ಕೂಡ ಇದ್ದಾವೆ. ಅಂದರೆ ಇವರು ಹೆಣ್ಣಿನ ಸಾಮಾಜಿಕ ಮತ್ತು ಧಾರ್ಮಿಕ ಪ್ರಾಮುಖ್ಯತೆಯನ್ನು ಒತ್ತಿ ಹೇಳಿದರು. ಅಂದರೆ ಸಮಾನತೆಯ ಬಗ್ಗೆ ಇವರ ವಚನಗಳು ವಿವರಿಸ್ತವೆ. ಅದಕ್ಕೆ ನಾವು ರಾಮನಾಥನ ವಚನ ಅಂದರೆ ಅಂಕಿತವುಳ್ಳಂತಹ ಜೇಡರ ದಾಸಿಮಯ್ಯನ ವಚನವನ್ನು ನೋಡ್ಬೋದು. ಮೊಲೆ ಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ನಡುವೆ ಸುಳಿಯುವ ಆತ್ಮನು ಗಂಡು ಅಲ್ಲ ಹೆಣ್ಣು ಅಲ್ಲ ಕಾಣ ರಾಮನಾಥ ಅನ್ನುವಂತಹ ಒಂದು ಜೇಡರ ದಾಸಿಮಯ್ಯನ ವಚನದಲ್ಲಿ ಗಂಡು ಹೆಣ್ಣಿನ ಸಮಾನತೆಯನ್ನು, ಅಂದರೆ ಭೌತಿಕವಾಗಿ ಶರೀರದ ಲಕ್ಷಣ ವ್ಯತ್ಯಾಸವನ್ನು ಹೇಳ್ತಾ ಇದ್ರು ಕೂಡ ಲಿಂಗಭೇದದ ನೆಲೆಯಲ್ಲಿ ವಿಭಜಿಸಿ ಅನ್ಯವಾಗಿಸಿದ ಸಾಂಪ್ರದಾಯಿಕ ಮನಸ್ಥಿತಿಯನ್ನು ವಿರೋಧಿಸುವಂತಹ ಒಂದು ಕ್ರಿಯೆ ಇಲ್ಲಿ ನಮಗೆ ಕಂಡುಬರುತ್ತೆ. ಅಂದರೆ ಹೆಚ್ಚು ಹೆಣ್ಣು ಮಕ್ಕಳು ಭಾಗವಹಿಸುವಿಕೆಯನ್ನು ಈ ವಚನಕಾರರು ಚಳುವಳಿ ಉತ್ತೇಜನ ಕೊಡ್ತು. ತಳಜಾತಿಯ ಜನ ಮತ್ತು ಮಹಿಳೆಗೆ ಅಭಿವ್ಯಕ್ತಿಯ ಅವಕಾಶ ಸಿಕ್ಕಿ ಮುಖ್ಯವಾಹಿನಿಯಲ್ಲಿ ತಮ್ಮ ಪಾಲನ್ನು ಪಡೆದುಕೊಂಡರು. ಭಾಷೆಯನ್ನು ಹೊಸ ಬಗೆಯ ಕಟ್ಟುವಿಕೆಯಿಂದ ರೂಢಿಗತ ಭಾಷೆಯ ಜಾಡನ್ನು ತಪ್ಪಿಸಿದ್ರು. ಮೊನಚಾದ ವಿಚಾರಧಾರೆ, ವಿಡಂಬನೆ, ಪ್ರೌಢ ವಿಚಾರ ಕ್ರಾಂತಿಯಿಂದ ಕೂಡಿದ ಹರಿತವಾದ ಪದಸಿದ್ಧಿಯನ್ನು ನಾವು ಈ ವಚನ ಸಾಹಿತ್ಯದ ಒಳಗಡೆ ಕಾಣ್ಬೋದು. ಸಾಹಿತ್ಯದ ಯಾಜಮಾನ ಕೇಂದ್ರಗಳನ್ನು ಪಲ್ಲಟಿಸಿದ್ದನ್ನು ಕೂಡ ನಾವು ಕಾಣ್ಬೋದು. ಇವರು ಯಾವ್ಯಾವುದೇ ರಾಜಾಶ್ರಿತವಾಗಿ ಸಾಹಿತ್ಯ ರಚನೆ ಮಾಡಿದಂಥವರಲ್ಲ, ಜನಸಾಮಾನ್ಯರ ನಡುವೆ ಇದ್ದುಕೊಂಡು ಸಾಹಿತ್ಯ ರಚನೆಯನ್ನು ಮಾಡಿದಂಥವ್ರು ಅನ್ನೋದನ್ನು ನಾವು ಮೂಲವಾಗಿ ಗಮನಿಸಬೇಕು. ಹಾಗೆ ಹೇಳುವಂತಹ ಕಲೆ ಇತ್ತಲ್ಲ, ಅಂದರೆ ಅಭಿವ್ಯಕ್ತಿ ಇತ್ತಲ್ಲ, ಆ ಸ್ವರೂಪದಲ್ಲೂ ಕೂಡ ಬದಲಾವಣೆ ಆಯಿತು. ಜನಸಾಮಾನ್ಯರ ಭಾಷೆಯನ್ನೇ ಬಳಸ್ಕೊಂಡಿದ್ರಿಂದ ಅವರ ಹತ್ತಿರ ಸಾಹಿತ್ಯ ಬಹಳ ವೇಗವಾಗಿ ಮುಟ್ತು ಅಂತಾನೆ ಹೇಳ್ಬೋದು. ಪ್ರಮುಖ ವಚನಕಾರರನ್ನು ನೋಡೋದಕ್ಕೂ ಮುನ್ನ ಈ ಒಂದು ಸಾಹಿತ್ಯಿಕ ಇದಾಗಿ ರಚನೆಗಳಾಗಿ ಈ ವಚನಗಳನ್ನು ನೋಡೋದು ಹೇಗೆ ಅನ್ನುವಂತಹದ್ದು. ಈ ಶರಣ ಚಳುವಳಿಯನ್ನು ವಚನ ಚಳುವಳಿ ಅಂತಾನೆ ಸಂಕೇತಿಸುವ ರೂಢಿ ಬೆಳೆದದ್ದು ಈ ವಚನಗಳನ್ನು ಧಾರ್ಮಿಕ ನಿರೂಪಣೆಗಳೆಂಬ ಧೋರಣೆಯನ್ನು ಮುಕ್ತಗೊಳಿಸಿ ಸಾಹಿತ್ಯಿಕ ರಚನೆಗಳಾಗಿ ನೋಡಿದುದರ ಫಲವಾಗಿಯೇ ಹೀಗೆ ಶರಣ ಚಳುವಳಿಯನ್ನು ವಚನ ಚಳುವಳಿ ಅಂತ ಹೇಳಿ ಸಂಕೇತಿಸುವ ಪದ್ಧತಿ ಬೆಳೆಯುತ್ತೆ. ಅಂದರೆ ಶರಣರೆಲ್ಲರನ್ನ ವಚನಕಾರರೆಂದು ಆ ಸಾಹಿತ್ಯಿಕವಾದಂತಹ ಕಾವ್ಯಾತ್ಮಕ ಅಭಿವ್ಯಕ್ತಿ ಕೊಟ್ಟು ಮುಖ್ಯರು ಅಂತ ನೋಡುವಷ್ಟು ಇಲ್ಲಿ ಮಿತಿ ಇರೋದನ್ನು ನಾವು ಕಾಣಬಹುದು. ಅಂದರೆ ಶರಣ ಶರಣರ ಒಂದು ಈ ಒಂದು ವಚನ ಸಾಹಿತ್ಯ ಏನಿದೆ ಆ ಇದು ಕನ್ನಡ ಮನಸ್ಸುಗಳನ್ನು ವಿಶೇಷವಾಗಿ ಪ್ರಭಾವಿಸ್ತು. ಈ ಅಂಶವನ್ನು ನಾವು ಅಲ್ಲಗಳೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಈ ಸಾಹಿತ್ಯಿಕ ಒಂದು ಸೊಗಸಿನಿಂದ, ಆ ಒಂದು ತಾತ್ವಿಕ ಸ್ವರೂಪದಿಂದ ಭಿನ್ನವಾಗಿ ನಿಲ್ಲುವಂತಹ ಈ ವಚನ ಪ್ರಕಾರ ವಚನಗಳೆಂದೇ ಕರೆದುಕೊಂಡು ಈವರೆಗೂ ಕೂಡ ಬಂದದ್ದು.
ಈ ವಚನಗಳನ್ನು ಲಕ್ಷಣವನ್ನು ನಾವು ನೋಡೋದಾದರೆ ಇವುಗಳನ್ನು ಸಂವಾದ ರೂಪದ ನಿರೂಪಣೆಗಳು ಅಂತಾನೆ ಹೇಳ್ಬೋದು. ಕನ್ನಡದ ಆಡುನುಡಿಯನ್ನೇ ಅಚ್ಚುಕಟ್ಟಾಗಿ ಬಳಸಿ ಕಟ್ಟಿದ ಈ ರಚನೆಗಳಲ್ಲಿ ಮೇಲೆದ್ದು ಕಾಣುವುದು ಅವುಗಳ ಮುಕ್ತಕ ರೂಪ. ಇನ್ನು ಈ ವಚನ ಸಾಹಿತ್ಯದ ಲಕ್ಷಣವನ್ನು ಮುಂದುವರೆದು ನೋಡೋದಾದರೆ ಅಂಕಿತಗಳ ಬಳಕೆಯನ್ನು ನಾವು ನೋಡ್ಬೋದು. ಈ ಕನ್ನಡ ಸಾಹಿತ್ಯದ ಸಂದರ್ಭದ ಒಳಗಡೆ ಈ ಅಂಕಿತದ ಬಳಕೆ, ಇಷ್ಟದೈವದವನ್ನು ನೆನಪಿಸ್ಕೊಳ್ಳುವಂಥದ್ದಿದೆಯಲ್ಲ, ಇದು ಒಂದು ಹೊಸ ಸಾಧನೆ ಅಂತಲೇ ಹೇಳ್ಬೋದು. ಅಂದರೆ ಒಬ್ಬ ಕರ್ತೃ, ಒಬ್ಬ ವಚನಕಾರ ಏನಿದ್ದಾನೆ ತನ್ನ ಎಲ್ಲ ರಚನೆಗಳ ಕೊಳ ಕೊನೆಗೆ ಒಂದೊಂದೇ ಅಂಕಿತವನ್ನು, ಒಂದೇ ಬಗೆಯ ಅಂಕಿತವನ್ನು ಇಟ್ಕೊಂಡು ರಚನೆ ಮಾಡಿದಂತಹ ಒಂದು ಸಂಪ್ರದಾಯ ರೂಢಿ ವಚನಕಾರರಿಂದಲೇ ಮೊದಲು ಆರಂಭ ಆಯಿತು. ಈ ಮುಕ್ತ ಸ್ವರೂಪದ ಮೊದಲ ಶಿಷ್ಟ ಸಾಹಿತ್ಯ ಈ ವಚನ ಸಾಹಿತ್ಯ ಅಂತಾನೆ ಹೇಳ್ಬೋದು. ಅದ್ಭುತ ಲಯಗಾರಿಕೆಯಿಂದ ಕೂಡಿರುವಂತಹದ್ದು ಈ ವಚನಗಳ ವೈಶಿಷ್ಟ್ಯದಲ್ಲಿ ಮತ್ತೊಂದು. ಗದ್ಯ ಮಾದರಿಯನ್ನು ಹೋಲುವಂತಿದ್ರೂ ಕೂಡ ಸಾಮಾನ್ಯ ಗದ್ಯದಿಂದ ಬೇರ್ಪಟ್ಟ ಈ ವಚನಗಳನ್ನು ಗದ್ಯಗೀತೆ ಅಂತಾನೆ ಹೇಳಿ ಕರೀತಾರೆ. ಈ ಮಾತು ಅಂದರೆ ಸಾಮಾನ್ಯರಾಡುವಂತಹ ಮಾತುಗಳನ್ನೇ ಈ ವಚನಗಳೆಲ್ಲ ಒಂದು ಭಾಷೆಯಾಗಿ ಬಳಕೆ ಮಾಡಿದ್ದು ಬಹಳ ಮುಖ್ಯ ಅಂತ ನಾನು ಈಗಾಗಲೇ ಹೇಳಿದ್ದೀನಿ. ಈ ವಚನಗಳಲ್ಲಿ ಮೊದಲ ಸಾಲು ಅಥವಾ ಸಾಲುಗಳು ಇಡೀ ವಚನದ ಅರ್ಥವನ್ನು ಧ್ವನಿಸುವಂತೆ ಮೊನಚಿನಿಂದ ಕೂಡಿರ್ತವೆ. ಸೂತ್ರಬದ್ಧವಾಗಿ ಗಾದೆಗಳಂತೆ ಎಷ್ಟೋ ಕಡೆ ಹಾಡಿನ ಪಲ್ಲವಿಗಳಂತೆ ಕಂಡುಬರ್ತವೆ. ಹಾಗೆ ವಚ ಕೆಲವು ವಚನಗಳಲ್ಲಿ ಶ್ಲೇಷೆಯ ಬಳಕೆಯಾಗಿದೆ. ಕಾವ್ಯಾತ್ಮಕ ಭಾಷೆಯ ಬಳಕೆಯಾದ ಕುರುಹುಗಳಾದ ಉಪಮೆ, ರೂಪಕ, ಅಲಂಕಾರ, ವಾಕ್ಚಿತ್ರಗಳು, ಈ ಆತ್ಮೀಯವಾದಂತಹ ಸಂಬೋಧನಾ ಶೈಲಿ ಇವೆಲ್ಲವನ್ನು ಕೂಡ ನಾವು ವಚನದ ವಚನಕಾರರ ಸಾಹಿತ್ಯದ ಒಳಗಡೆ ನಾವು ಗುರುತಿಸ್ಬೋದಾಗಿದೆ, ಭಾಷಾ ನೆಲೆಯ ಒಳಗಡೆ. ಇನ್ನು ಪ್ರಮುಖ ವಚನಕಾರರನ್ನ ನೋಡೋಣ. ಮಹಿಳಾ ವಚನಕಾರ್ತಿಯರಾಗಿ ಕಾಳವ್ವೆ, ಸೂಳೆ ಸಂಕವ್ವೆ, ಆಯ್ದಕ್ಕಿ ಲಕ್ಕಮ್ಮ, ಅಮ್ಮುಗೆ ರಾಯಮ್ಮ, ಅಕ್ಕ ಮಹಾದೇವಿ, ಹಡಪದ ಲಿಂಗಮ್ಮ, ನೀಲಾಂಬಿಕೆ, ಮುಕ್ತಾಯಕ್ಕ, ಸತ್ಯಕ್ಕ, ಗಂಗಾಂಬಿಕೆ ಮುಂತಾದವ್ರನ್ನ ನಾವು ನೋಡ್ಬೋದು. ಈ ಮಹಿಳೆಯರಿಗೂ ಕೂಡ ಒಂದು ಸಮಾನತೆ ಇತ್ತು. ಹಾಗಾಗಿ ಜಾತಿಯಲ್ಲಿ ಕೆಳಜಾತಿಯವರಾದರೂ ಕೂಡ ಅಂಥವರು ಕೂಡ ಈ ಒಂದು ವಚನ ರಚನೆಯಲ್ಲಿ ತೊಡಗಿದ್ರು ಅನ್ನೋದಕ್ಕೆ ನಾವು ಮೇಲ್ಕಂಡ ಸೂಳೆ ಸಂಕವ್ವೆ ಆಗಿರ್ಬೋದು, ಹಡಪದ ಲಿಂಗಮ್ಮ ಇವ್ರನ್ನೆಲ್ಲರನ್ನ ನಾವು ನೋಡಬಹುದಾಗಿದೆ. ಇನ್ನು ಪುರುಷ ವಚನಕಾರರು ಕೂಡ ವೃತ್ತಿಯಲ್ಲಿ ಕೀಳು ಅಂತ ಹೇಳಿ ಅಥವಾ ಜಾತಿಯಲ್ಲಿ ಕೀಳು ಅಂತಾಗಲಿ ಇರಲಿಲ್ವಲ್ಲ, ಎಲ್ಲದರಲ್ಲೂ ಸಮಾನತೆ ಇತ್ತಲ್ಲ. ಹಾಗಾಗಿ ಎಲ್ಲ ಜಾತಿಯವರು ಕೂಡ ಈ ವಚನ ಸಾಹಿತ್ಯದ ರಚನೆಯ ಒಂದು ಕ್ಷೇತ್ರದಲ್ಲಿ ಪ್ರವೇಶಾತಿಯನ್ನು ಪಡ್ಕೊಂಡಿದ್ರು. ಬಸವಣ್ಣ, ಅಲ್ಲಮಪ್ರಭು, ಗಟ್ಟಿವಾಳಯ್ಯ, ಅರಿವಿನ ಮಾರಿ ತಂದೆ, ಕೋಲಶಾಂತಯ್ಯ, ಬಹುರೂಪಿ ಚೌಡಯ್ಯ, ಸಿದ್ದರಾಮೇಶ್ವರ, ಡಕ್ಕೆಯ ಬೊಮ್ಮಣ್ಣ, ಚೆನ್ನಬಸವಣ್ಣ, ಮೋಳಿಗೆ ಮಾರಯ್ಯ, ಉರಿಲಿಂಗ ಪೆದ್ದಿ, ಮಡಿವಾಳ ಮಾಚಿದೇವ, ಆದಯ್ಯ, ಸಕಲೇಶ ಮಾದರಸ, ನುಲಿಯ ಚಂದಯ್ಯ, ಮಾದಾರ ಚೆಂದಯ್ಯ ಚೆನ್ನಯ್ಯ, ಮಾದಾರ ಧೂಳಯ್ಯ, ಏಲೇಶ್ವರ ಕೇತಯ್ಯ, ಅಂಬಿಗರ ಚೌಡಯ್ಯ, ರಾಯಸದ ಮಂಚಣ್ಣ, ಅಮ್ಮುಗೆ ದೇವಯ್ಯ, ದೇವರ ದಾಸಿಮಯ್ಯ, ಹಡಪದ ಅಪ್ಪಣ್ಣ, ಹಾವಿನ ಹಾಳಕಲ್ಲಯ್ಯ, ಕಡಕೋಳ ಮಡಿವಾಳಪ್ಪ, ಆಯ್ದಕ್ಕಿ ಮಾರಯ್ಯ, ಶೊಡ್ಡಳ ಬಾಚರಸ ಮುಂತಾದವರು. ನೋಡಿ, ಇಲ್ಲಿ ವೃತ್ತಿಯನ್ನು ತಮ್ಮ ನಾಮದ ಹಿಂದೆ ಮೊದಲಿಗೆ ಹಾಕಿಕೊಳ್ಳುವಂತಹದ್ದು ಇದೆಯಲ್ಲ, ಆ ಒಂದು ರು ಸಂಪ್ರದಾಯವನ್ನು ನೀವು ನೋಡಿ. ಅಂದರೆ ವೃತ್ತಿಯನ್ನು ಹೇಳ್ಕೊಂಡು ತಮ್ಮ ಹೆಸರನ್ನು ಅವರು ಪರಿಚಯ ಮಾಡ್ಕೊಳ್ತಾ ಇರುವಂತಹದ್ದು. ನಾವೀಗ ವಚನಕಾರರು ಅಂತ ಹೇಳಿ ಅಂದ ತಕ್ಷಣ ನಮ್ಮ ಮಕ್ಕಳ ಬಾಯಲ್ಲಿ ಪ್ರಮುಖ ವಚನಕಾರರು ಯಾರಿರ್ಬೋದು? ಅಕ್ಕ ಮಹಾದೇವಿ, ಬಸವಣ್ಣ, ಅಲ್ಲಮಪ್ರಭು, ಸಿದ್ದರಾಮ, ಈ ಥರದವುಗಳನ್ನ ಹೇಳ್ತಾ ಹೋಗ್ತೀವಿ. ನಮಗೆ ಮೋಳಿಗೆ ಮಾರಯ್ಯನಾಗಲಿ, ಮಡಿವಾಳ ಮಾಚಿ ದೇವನಾಗಲಿ, ಸಕಲೇಶ ಮಾದರಸನಾಗಲಿ ಆ ಮಕ್ಕಳು ನಾವು ಗುರುತಿಸುವಲ್ಲಿ ಯಾಕೆ ಅಂತಂದರೆ ಬ ಪ್ರಮುಖ ವಚನಕಾರರು ಅಂದರೆ ಒಂದಷ್ಟೇ ನೆಲೆಯಲ್ಲಿ ನಾವು ಅವರುಗಳನ್ನ ತಿಳಿಸ್ಕೊಡೋದಕ್ಕೆ ಇಚ್ಛೆ ಪಟ್ಬಿಡ್ತೀವಿ. ಈ ಈ ಎಲ್ಲ ಕೂಡ ವೃತ್ತಿಯ ಹಿನ್ನೆಲೆಯಲ್ಲಿ, ಅಂದರೆ ಕಾಯಕದ ಹಿನ್ನೆಲೆಯಲ್ಲಿ ವಚನವನ್ನು ರಚಿಸಿದಂಥ ಎಲ್ಲ ವಚನಕಾರರು ಅನ್ನು ನಾವು ಪರಿಚಯ ಮಾಡಿಸೋದ್ರ ಮೂಲಕ ವಚನ ಸಾಹಿತ್ಯದ ಒಂದು ಮುಂದುವರಿಕೆಗೆ, ಅದರ ಬೆಳವಣಿಗೆಗೆ ಕಾರಣಕರ್ತರಾಗಬೇಕು. ಅವರೆಲ್ಲರ ಬಗ್ಗೆ ನಾವು ತಿಳ್ಕೊಳ್ಬೇಕು. ಕಾಯಕದ ಮಹತ್ವ ಆಗಿರ್ಬೋದು, ಸತ್ಯದ ಮೌಲ್ಯ ಆಗಿರ್ಬೋದು, ದಾಸೋಹದ ಮೌಲ್ಯ ಆಗಿರ್ಬೋದು, ಜಾತಿಯ ನಿರಾಕರಣೆ ಆಗಿರ್ಬೋದು, ಇವೆಲ್ಲವನ್ನು ಕೂಡ ಹೇಳ್ತಾ ಇದ್ರೆ ಅದು ಆ ವಿದ್ಯಾರ್ಥಿಗಳಿಗಾಗಿರ್ಬೋದು ಅಥವಾ ಸಮಾಜಕ್ಕಾಗಿರ್ಬೋದು ಒಂದು ಉತ್ತಮ ಸಂದೇಶವನ್ನು ನಾವು ರವಾನಿಸಿದ ಹಾಗೆ ಆಗತ್ತೆ. ಈ ಇಡೀ ವಚನ ಚಳುವಳಿ ಹೊಸ ಜೀವನವನ್ನು ವಿಧಾನವನ್ನು ರೂಪಿಸುತ್ತೆ, ಶಿವ ಸಂಸ್ಕೃತಿಯ ಗಟ್ಟಿ ನೆಲೆಗಳನ್ನು ಪಸರಿಸುತ್ತೆ, ಪ್ರಜಾಸತ್ತತೆಯ ಆಶಯಗಳನ್ನು ಪಾಲಿಸುತ್ತೆ. ನಾನು ಈಗಾಗಲೇ ಹೇಳಿದೆ, ಇವರು ರಾಜಾಶ್ರಿತರಾದಂಥ ಕವಿಗಳಲ್ಲ. ಉಪೇಕ್ಷೆಗೊಳಗಾದ ಸಾಮಾಜಿಕ ವಲಯಗಳ ಅಭಿವ್ಯಕ್ತಿ ಇಲ್ಲಿ ನಾವು ಕಾಣ್ಬೋದು. ಉಪೇಕ್ಷೆ ನಾನು ಈಗಾಗಲೇ ಹೇಳಿದೆ, ನಿರ್ಲಕ್ಷಿತ ಸಮುದಾಯದವರು. ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಚಲನಶೀಲತೆ, ಶುದ್ಧತೆ ಮತ್ತು ಅಧಿಕಾರದ ನೆಲೆಗಳು ನಿರಾಕರಣೆಗೆ ಒಳಗಾದದ್ದು, ಸಮಾಜದ ಬಹುಸ್ತರಗಳ ಒಳಗೊಳ್ಳುವಿಕೆಯ ಮೂಲಕ ಸಾಮುದಾಯಿಕ ಪಾಲ್ಗೊಳ್ಳುವಿಕೆಯನ್ನು ಈ ಚಳುವಳಿ ಉತ್ತೇಜಿಸುತ್ತೆ.
ಈ ಸೆಷನ್ಗೆ ಸಂಬಂಧಿಸಿದಂತೆ ಬಹು ಆಯ್ಕೆಯ ಪ್ರಶ್ನೆಗಳು. ಪ್ರಶ್ನೆ ಒಂದು, ಉರಿಲಿಂಗ ಪೆದ್ದಿಯ ಪತ್ನಿಯ ಹೆಸರೇನು? ಸರಿಯಾದ ಉತ್ತರ ಕಾಳವ್ವೆ. ಪ್ರಶ್ನೆ ಎರಡು, ವಚನ ಚಳುವಳಿಯು ಯಾರ ಭಾಗವಹಿಸುವಿಕೆಯನ್ನು ಉತ್ತೇಜಿಸಿತು? ಸರಿಯಾದ ಉತ್ತರ ಅಲಕ್ಷಿತರ, ನಿರ್ಲಕ್ಷಿತರ, ಯಾವ್ದು ಬೇಕಾದರೂ ಆಗ್ಬೋದು. ವಚನಕಾರರು ಬಳಸಿದ ಭಾಷೆ ಯಾವುದು? ಪ್ರಶ್ನೆ ಮೂರರ ಸರಿಯಾದ ಉತ್ತರ ಜನಭಾಷೆ. ಪ್ರಶ್ನೆ ನಾಲ್ಕು, ದೇಹವೇ ದೇಗುಲ ಪರಿಕಲ್ಪನೆಯು ಯಾವ ಪರಿಕಲ್ಪ ಅಂದರೆ ಕಲ್ಪನೆಯನ್ನು ಪಲ್ಲಟಗೊಳಿಸಿತು? ಸರಿಯಾದ ಉತ್ತರ ದೇಗುಲ. ಪ್ರಶ್ನೆ ಐದು, ದಾನಕ್ಕಿಂತ ಭಿನ್ನವಾಗಿ ದಾಸೋಹವು ತನ್ನ ಮೂಲವು ಎಲ್ಲಿಂದ ಬರಬೇಕು ಎಂದು ಆಗ್ರಹಿಸಿತು? ಸರಿಯಾದ ಉತ್ತರ ಕಾಯಕದಿಂದ. ಕಾರೆಯ ಸೊಪ್ಪಾದರೂ ಕೂಡ ಕಾಯಕದಿಂದ ಬರಬೇಕು ಅನ್ನುವಂಥ ನುಲಿಯ ಚಂದಯ್ಯನ ಮಾತಿದೆಯಲ್ಲ, ಅದನ್ನು ನೀವು ಜ್ಞಾಪಿಸ್ಕೊಳ್ಬಹುದು. ಧನ್ಯವಾದಗಳು.